ಅಡಿಕೆ ದರ ಬಂಪರ್ ಲಾಟ್ರಿ. ನವೆಂಬರ್ನಲ್ಲಿ ಅಡಿಕೆಗೆ ಭಾರಿ ಬೇಡಿಕೆ, ಇಲ್ಲಿದೆ ದರಪಟ್ಟಿ. ರಾಜ್ಯದಲ್ಲಿ ಕಳೆದ ಕೆಲ ದಿನಗಳಿಂದ ಅಡಿಕೆಯ ಬೆಲೆ ಸತತವಾಗಿ ಕುಸಿಯುತ್ತಿದೆ. ಈ ಇಳಿಕೆಯಿಂದ ಬೆಳೆಗಾರರ ಮುಖದ ಮಂದಹಾಸ ಮಾಸಿದಂತಾಗಿದೆ. ಹಾಗಾದರೆ ಪ್ರಸ್ತುತ ಅಡಿಕೆ ಧಾರಣೆ ಎಷ್ಟಿದೆ? ಇಲ್ಲಿದೆ ಸಂಪೂರ್ಣ ವಿವರ. ಕೊಯ್ಲಿನ ಸಮಯದಲ್ಲಿ ಭರ್ಜರಿ ಏರಿಕೆ ಕಾಣುತ್ತಿದ್ದ ಅಡಿಕೆ ಬೆಲೆ ಇತ್ತೀಚೆಗೆ ತಿರುವು ಪಡೆದು ಇಳಿಮುಖವಾಗಿದೆ. ಚನ್ನಗಿರಿ, ಹೊನ್ನಾಳಿ, ದಾವಣಗೆರೆ ತಾಲೂಕುಗಳನ್ನು ಒಳಗೊಂಡು ಜಿಲ್ಲೆಯ ಹಲವೆಡೆ ಅಡಿಕೆಯನ್ನು ವ್ಯಾಪಕವಾಗಿ ಬೆಳೆಯಲಾಗುತ್ತದೆ. ಇಲ್ಲಿ ಬೆಳೆಯುವ ಅಡಿಕೆಗೆ ಬಹುತೇಕ Shivamogga ಮಾರುಕಟ್ಟೆಗೆ ತಲುಪುತ್ತದೆ. ನವೆಂಬರ್ 2ರ ದಾವಣಗೆರೆ ಮಾರುಕಟ್ಟೆಯ ಪ್ರಸ್ತುತ ದರ ಎಷ್ಟಿದೆ ಎಂಬುದರ ಮಾಹಿತಿ ಇಲ್ಲಿದೆ. ಇಂದಿನ ದರ ಸ್ಥಿತಿ. ದಾವಣಗೆರೆ ಜಿಲ್ಲೆಯ ಪ್ರಮುಖ ವಾಣಿಜ್ಯ ಬೆಳೆಯಾದ ಅಡಿಕೆಯ ಧಾರಣೆ ನವೆಂಬರ್ 2ರಂದು ಈ ರೀತಿ ಇದೆ. ಗರಿಷ್ಠ ದರ ಪ್ರತಿ ಕ್ವಿಂಟಲ್ಗೆ 66,101 ರೂಪಾಯಿ, ಕನಿಷ್ಠ ದರ ಪ್ರತಿ ಕ್ವಿಂಟಲ್ಗೆ 50,236 ರೂಪಾಯಿ, ಸರಾಸರಿ ಬೆಲೆ ಪ್ರತಿ ಕ್ವಿಂಟಲ್ಗೆ 64,619. ಕೆಲವು ದಿನಗಳ ಹಿಂದೆ ಬೆಲೆ 70,000 ಗಡಿಯನ್ನು ಮುಟ್ಟಿದ್ದು, ಅನಂತರ ದಿನ ಕಳೆದಂತೆ ಇಳಿಮುಖವಾಗುತ್ತಿರುವುದು ಬೆಳೆಗಾರರಲ್ಲಿ ಚಿಂತೆ ಉಂಟು ಮಾಡಿದೆ. ಈ ವರ್ಷದ ಬೆಲೆ ಹಿನ್ನೋಟ. ಈ ವರ್ಷ ಜನವರಿ ಕೊನೆಯಲ್ಲಿ ಅಡಿಕೆಯ ಬೆಲೆ ಪ್ರತಿ ಕ್ವಿಂಟಲ್ಗೆ 52,000 ರೂಪಾಯಿಗೆ ಇತ್ತು. ಫೆಬ್ರವರಿಯಲ್ಲಿ ಇದು 53,000 ಮೀರಿ ಏರಿಕೆ ಕಂಡಿತು. ನಂತರ ಬೆಲೆ ಸತತವಾಗಿ ಏರುತ್ತಾ ಏಪ್ರಿಲ್ ಕೊನೆಯಲ್ಲಿ 60,000 ಗಡಿಯನ್ನು ದಾಟಿತು. ದೀಪಾವಳಿ ಸಮಯದಲ್ಲಿ ಅಕ್ಟೋಬರ್ 4ನೇ ವಾರದ ಆರಂಭದಲ್ಲಿ ಬೆಲೆ 70,000 ಸಮೀಪಿಸಿತ್ತು. ಆದರೆ 70,000 ತಲುಪುವುದಕ್ಕೆ ಮುಂಚೆಯೇ ಬೆಲೆ ತೀವ್ರವಾಗಿ ಕುಸಿಯಲು ಆರಂಭವಾಯಿತು. ಬೆಲೆಯ ಏರು ಇಳಿತದ ಪ್ರವೃತ್ತಿ. ಈ ವರ್ಷ ಮೇ ತಿಂಗಳ ಆರಂಭದಿಂದ ಜೂನ್ನ ಕೆಲವು ವಾರಗಳವರೆಗೆ ಬೆಲೆ ಇಳಿಕೆಯಾಗಿ ನಂತರ ಮತ್ತೆ ಏರಿಕೆಯಾಯಿತು. ಜೂನ್ ಮಧ್ಯದಲ್ಲಿ ಜುಲೈ ಮೊದಲ ವಾರದವರೆಗೆ ಮತ್ತೆ ಇಳಿಕೆ ದಾಖಲಾಯಿತು. 2023ರ ಜುಲೈನಲ್ಲಿ ಗರಿಷ್ಠ ದರ 57,000 ಮುಟ್ಟಿತ್ತು. ಆದರೆ 2024ರ ಮೇ ತಿಂಗಳಲ್ಲಿ ಇದು 55,000ಕ್ಕೆ ತಲುಪಿತ್ತು. 2025ರ ಜುಲೈ ಮೊದಲ ವಾರದವರೆಗೂ ಬೆಲೆ ಇಳಿಮುಖವಾಗಿಯೇ ಇತ್ತು. ಜುಲೈಗೆ ಹೋಲಿಸಿದರೆ ಆಗಸ್ಟ್ನಲ್ಲಿ ಸ್ವಲ್ಪ ಸುಧಾರಣೆ ಕಂಡು ಸೆಪ್ಟೆಂಬರ್ ಕೊನೆಯಲ್ಲಿ ಮತ್ತೆ ಏರಿಕೆಯು ಸೂಚನೆ ಕಂಡಿತು. ಅಕ್ಟೋಬರ್ ಎರಡನೇ ವಾರದಿಂದ ನಾಲ್ಕನೇ ವಾರದ ಆರಂಭದವರೆಗೆ ಬೆಲೆ ಸತತವಾಗಿ ಏರಿಕೆ ಕಾಣಿಸಿಕೊಂಡರೆ ಕಳೆದ ಕೆಲ ದಿನಗಳಿಂದ ಮತ್ತೆ ಸ್ಥಿರ ಇಳಿಕೆ ಕಾಣುತ್ತಿದೆ. ಬೆಳೆಗಾರರ ಚಿಂತೆ ಮತ್ತು ಭರವಸೆ. ಈ ವರ್ಷ ಜೂನ್ನಲ್ಲಿ ಉತ್ತಮ ಮುಂಗಾರು ಮಳೆ ಲಭಿಸಿದ್ದು ಬಹುತೇಕ ಜಿಲ್ಲೆಗಳಲ್ಲಿ ಉತ್ತಮ ಫಸಲು ಸಿಕ್ಕಿದೆ. ಆದರೆ ಇದೇ ಸಮಯದಲ್ಲಿ ಬೆಲೆ ಸತತವಾಗಿ ಕುಸಿಯುತ್ತಿರುವುದು ಬೆಳೆಗಾರರ ಆತಂಕವನ್ನು ಹೆಚ್ಚಿಸಿದೆ. ಆದರೆ ಮುಂದಿನ ದಿನಗಳಲ್ಲಿ ಮತ್ತೆ ಏರುವ ಭರವಸೆಯನ್ನು ಇವರು ಇಟ್ಟುಕೊಂಡಿದ್ದಾರೆ. ಈ ವಿಡಿಯೋ ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಕೊಡಿ ಅಂತ ಕೇಳ್ಕೊತಾ, Krushi Mitra Karnataka YouTube channel ಅಥವಾ ಫೇಸ್ಬುಕ್ ಪೇಜ್ ಅನ್ನು ನೀವು ಸಬ್ಸ್ಕ್ರೈಬ್ ಅಥವಾ ಫಾಲೋ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕಡೆ ಸಬ್ಸ್ಕ್ರೈಬ್ ಅಥವಾ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ಕೊಳ್ತಾ ವಿಡಿಯೋನ ಮುಗಿಸ್ತಾ ಇದ್ವಿ. ಜೈ ಹಿಂದ್, ಜೈ ಕೃಷಿಕ.